ನಮಸ್ಕಾರ, ನನ್ನ ಹೆಸರು ಶಿರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ, ನಮ್ಮ ಚಾನಲ್ನ ವೇಗವಾಗಿ ಬೆಳೆಸಿ ಅಂತ ತಿಳಿಸುತ್ತಾ ಇವತ್ತು ಶ್ರೀ ಜಗನ್ಮಾತೆ ದೇವಿ ಸುಕ್ಷೇತ್ರ ಚೇಗುಂಟ ನವರಾತ್ರಿ ಎರಡನೇ ದಿನದ ಶುಭಾಶಯಗಳನ್ನು ಕೋರುತ್ತಾ ಆ ಜಗನ್ಮಾತೆ ಶ್ರೀ ಆಶೀರ್ವಾದ ಎಲ್ಲರ ಮೇಲೆ ನಿಮ್ಮ ಮೇಲೆ ಇರ್ಲಂತ, ಪ್ರೇಕ್ಷಕರ ಮೇಲೆ ಜಗನ್ಮಾತೆ ಆಶೀರ್ವಾದ ಇರ್ಲಂತ ಆ ಜಗನ್ಮಾತೆ ಶ್ರೀ ಕಾಳಿಕಾಂಬೆಗೆ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪಾ ಅಂತಂದ್ರೆ, ಒಂದು ವಿಶೇಷವಾದ ಗಿಡವನ್ನು ನಿಮ್ಮ ಕಣ್ಮುಂದೆ ತಗೊಂಡ್ ಬಂದಿದ್ದೀನಿ ನಾನು. ಇದು ಏನ್ ಗಿಡಪ್ಪ ಅಂತಂದ್ರೆ, ಬಹಳಷ್ಟು ಮಂದಿಗೆ ಈ ಗಿಡದ ಬಗ್ಗೆ ಗೊತ್ತದ, ಕೆಲವು ಮಂದಿಗೆ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲ ಕೆಲವು ಮಂದಿಗೆ ಇದರ ಬಗ್ಗೆ ಮಾಹಿತಿ ಇರೋರಿಗೆ ಇರ್ತದೆ, ಕೆಲವು ಮಂದಿಗೆ ಗೊತ್ತಿರಲ್ಲ. ಗೊತ್ತಿದ್ದವರು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಗೊತ್ತಿದ್ದವರು ತಿಳ್ಕಲಿ ಅಂತ ನಾನು ಹೇಳಕ್ ಇಷ್ಟಪಡ್ತಿದ್ದೀನಿ. ಮುರಿದೋದ ಸಂಸಾರ ಅಂದರೆ ಒಂದು ಗಂಡ ಹೆಂಡತಿ ಸಂಸಾರ ಮುರಿದೋಗಿರ್ತದಪ್ಪ. ಮುರಿದೋಗ್ಯದಪ್ಪ ಅಂತಂದ್ರೆ ಯಾವುದೋ ಜಾಗ ಜಗಳ ಜೂಟಿ ಆಗಿರ್ಬೋದು, ಯಾವುದೇ ಒಂದು ಅನುಮಾನ ದೃಷ್ಟಿಯಿಂದ ಆಗಿರ್ಬೋದು, ಅವ್ರ ಸಂಸಾರ ಕೆಟ್ಟೋಗಿರ್ತದ. ಗಂಡ ಹೆಂಡತಿ ಮೇಲೆ ಹೊಂದಾಣಿಕೆ ಇರೋದಿಲ್ಲ. ಅವ್ರ ಸಂಸಾರವನ್ನು ಯಾವುದೇ ರೀತಿಲಿ ಹಿರಿಯರು ಕುಂತ್ಕೇಸಿ ಮಾತುಕತೆ ಆಡಿದ್ರೆ ಮತ್ತೆ ಕಲಿಯೋದಿಲ್ಲ. ಎಷ್ಟೊಂದು ಬುದ್ಧಿ ಮಾತು ಹೇಳ್ಕಿ ಸಂಸಾರ ಒಂದುಗೂಡಸಕ್ಕೆ ಹೋದ್ರೂ ಅವರು ಕೇಳ್ತಾ ಇರಲ್ಲ. ಅಂಥವರಿಗೆ ಈ ಗಿಡದ ಒಂದು ಅದ್ಭುತವಾದ ಒಂದು ಒಂದು ರೆಮಿಡಿ ಮಾಡ್ಕೋಬಹುದು, ಒಂದು ತಾಯ್ತದಾಗ ಹಾಕ್ಯಬಹುದು, ಒಂದು ಹೊಟ್ಟೆ ಒಳಗಡೆ ಹಾಕ್ಯಬಹುದು. ಪ್ರತಿಯೊಂದನ್ನು ಕೆಲಸ ಮಾಡ್ತದೆ ಈ ಗಿಡ. ಈ ಗಿಡ ಭಾರಿ ಶಕ್ತಿವಂತ ಗಿಡ. ಒಂದು ಗಂಡ ಮಾತು ಕೇಳ್ತಾ ಇಲ್ಲ ಅಂದ್ರೂ ಅವ್ರು ಹೊಟ್ಟೆ ಒಳಗಡೆ ಹಾಕ್ಯಬಹುದು, ಒಂದು ತಾಯ್ತದೊಳಗೆ ಹಾಕ್ಕೊಂಡ್ರು ಕೆಲಸ ಮಾಡಂತ ಒಂದು ಕೆಲಸ ಮಾಡ್ತದ. ಮತ್ತೆ ಹೆಂಡತಿ ಮಾತು ಕೇಳ್ತಾ ಇಲ್ಲ ಅಂದ್ರೆ ಅವ್ರ ಹೊಟ್ಟೆಗೆ ಹಾಕ್ಬೋದು, ಮತ್ತೆ ಆ ತಾಯ್ತದ ಹಾಕ್ಕೊಂಡ್ರು ಅವ್ರು ಕೆಲಸ ಮಾಡಂತ ಒಂದು ಕೆಲಸ ಮಾಡಿ ಕೊಡ್ತದ ಈ ಗಿಡ. ಪ್ರತಿ ಒಂದು ಕೆಲಸ ಮಾಡಿ ಕೊಡ್ತದ ಈ ಗಿಡ. ಈ ಗಿಡ ಮತ್ತೆ ಒಂದು ಮಕ್ಕಳ ಮಾತು ಕೇಳ ಕೇಳ್ತಾ ಇಲ್ಲ ಅಂದ್ರೆ ಅವ್ರ ಹೊಟ್ಟೆಗೂ ಹಾಕ್ಬೋದು ಈ ಗಿಡ. ಮತ್ತೆ ಒಂದು ಮಗಳು ಮಾತು ಕೇಳ್ತಾ ಇಲ್ಲ ಅಂದ್ರೆ ಅವ್ರ ಹೊಟ್ಟೆಗೆ ಹಾಕ್ಬೋದು, ತಾಯ್ತ ಮುಖಾಂತರ ಹಾಕ್ಯಬಹುದು. ಈ ತಾಯ್ತ ಮಾಡೋರ್ಗುನು ಯೂಸ್ ಆಗ್ತದ. ಮತ್ತೆ ಯಾವ್ದು ಬೇಡ ಅಂದ್ರೆ ಹೊಟ್ಟೆ ಹಾಕೋರ್ಗು ಯೂಸ್ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ಗಿಡದ ಹೆಸರು ಅರದಚ್ಚು. ಈ ಗಿಡದ ಹೆಸರು ಅರದಚ್ಚು. ಇದು ವಶೀಕರಣದ ಗಿಡ. ಈ ಗಿಡನ ಏನಾದ ನಾವು ಒಂದು ಹೊಟ್ಟೆ ಒಳಗನ ಹಾಕ್ಯಬಹುದು, ತಾಯ್ತಗ ಹಾಕಿದ್ರು ವಶೀಕರಣ ಮಾಡ್ತದ, ಮತ್ತೆ ಹೊಟ್ಟೆ ಒಳಗಡೆ ಹಾಕಿದ್ರು ವಶೀಕರಣ ಮಾಡ್ತದ ಈ ಗಿಡ. ಮತ್ತೆ ಅರದಚ್ಚ ಅಂದ್ರೆ ಏನಪ್ಪಾ ಅಂದ್ರೆ ಅರ್ಧ ಸಂಸಾರನ ಅಚ್ಚು ಅಂದ್ರೆ ಅರ್ಧ ಸಂಸಾರನ ಒಂದು ಗೂಡ್ಸ ಕೆಲಸ ಮಾಡೋದಕ್ಕೆ ಇದಕ್ಕೆ ಅರದಚ್ಚ ಅಂತ ಒಂದ್ ಹೆಸರು ಬರ್ತದ. ಈ ಹೆಸರು ಅಂದ್ರೆ ಏನಪ್ಪಾ ಅಂತಂದ್ರೆ ಅರದಚ್ಚ ಅಂತ ಕರೆಯಲಾಗ್ತದ. ಅರ್ಧಚ್ಚ ಅಂತ ಯಾಕೆ ಬಂತಪ್ಪ ಈ ಗಿಡದ ಹೆಸರು ಅಂತಂದ್ರೆ, ಹರಿದೋದ ಸಂಸಾರನ ಒಂದು ಗೂಡಿಸೋದಕ್ಕೆ.
ಅರ್ಧಚ್ಚ ಅಂತ ಬಂತು. ಒಂದು ವಶೀಕರಣ ಮಾಡ್ತದ, ಅರ್ಧದ ಸಂಸಾರ ಒಂದುಗೂಡಿಸ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಈ ಅರ್ಧಚ್ಚು ಯಾರ ಹತ್ರ ಇರ್ತದ ಅವ್ರ ತಾಯಿ ಹಾಕಿದ್ರೆ ಕೆಲಸ ಮಾಡ್ತದ, ಮತ್ತೆ ಹೊಟ್ಟೆ ಒಳಗಡೆ ಹಾಕಿದ್ರ ಕೆಲಸ ಮಾಡ್ತದ. ಅರ್ಧಚ್ಚು ಮಾತ್ರ ಪ್ರತಿಯೊಂದು ಕೆಲಸ ಮಾಡ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ಗಿಡ ಎಲ್ಲಿಯಾದ್ರೂ ಸಿಕ್ಕರೆ ನಮಗೆ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಇನ್ನೂ ಏನಾದ್ರು ಮಾಹಿತಿ ತಿಳಿದು ನಮಗೂ ಕಳಿಸಿ, ನಮ್ಮ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಪ್ರತಿಯೊಬ್ಬರಿಗೆ ಮುಟ್ಟಂತ ಒಂದು ಕೆಲಸ ಮಾಡಿ ಅಂತ ಹೇಳುತ್ತಾ ಈ ಅರ್ಧಚ್ಚ ಬಗ್ಗೆ ಇವತ್ತು ನಾನು ನಿಮಗೆ ಪ್ರೇಕ್ಷಕರಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಅರ್ಧಚ್ಚ ಇದ್ರೆ ಮಾತ್ರ ವಶೀಕರಣ, ಒಂದು ವಶೀಕರಣ ಕೆಲಸ ಮಾತ್ರನೇ ಬರ್ತದ. ತಾಯಿ ತೆಗೆದು ಹಾಕಿದ್ನು ವಶೀಕರಣ ಆಗ್ತದ, ಮತ್ತೆ ಹೊಟ್ಟೆ ಒಳಗೆ ಹಾಕಿ ವಶೀಕರಣ ಆಗ್ತದ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಆ ಶ್ರೀ ಜಗನ್ಮಾತೆ ಶ್ರೀ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲ ಅಂತ ಹೇಳುತ್ತಾ, ಇಂಥ ಗಿಡಗಳು ಸಿಗ್ಬೇಕಂದ್ರೂ ಅಮ್ಮನವ್ರ ಆಶೀರ್ವಾದ ಬೇಕು. ಅಮ್ಮನವ್ರ ಆಶೀರ್ವಾದ ಇದ್ರೆ ಮಾತ್ರನೇ ಗಿಡ ಸಿಗ್ತದ. ಮತ್ತೆ ಅಮ್ಮನವರು ಆಶೀರ್ವಾದ ಇದ್ರೆ ಮಾತ್ರ ಕೆಲಸಗಳಾತವ. ಅಮ್ಮನವ್ರ ಆಶೀರ್ವಾದ ಇದ್ರೆ ಮಾತ್ರನೇ ಪ್ರತಿ ಒಂದು ಗಿಡ ಮೂಲಿಕೆ ನಮ್ ಕೈ ಸೇರ್ತವ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಶ್ರೀ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಗೆ ನಮಸ್ಕರಿಸುತ್ತಾ ಈ ಅಮ್ಮನವ್ರನ್ನ ಎಲ್ಲಾರು ನಮಸ್ಕರಿಸಿ ಅಂತ ತಿಳಿಸುತ್ತಾ ಅಮ್ಮನವ್ರ ಆಶೀರ್ವಾದ ಶ್ರೀ ಪ್ರೇಕ್ಷಕರ ಮೇಲೆ ಇರ್ಲ ಅಂತ ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅರ್ಧಚ್ಚಿನ ಬಗ್ಗೆ ಒಂದು ಮಾಹಿತಿ ನಾನು ತಿಳಿದ ಮಟ್ಟಿಗೆ ನಿಮ್ಗೆಲ್ಲರಿಗೂ ತಿಳಿಸಿದ್ದೀನಿ. ಜೈ ಕಾಳಿಕ ಮಾತೆ.